ನಮ್ಮ ಜೊತೆಗೆ ಮಾಜಿ ಸಚಿವ ರೇವಣ್ಣ ಅವರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಉಪಚುನಾವಣೆ ಆದ ಬಳಿಕ ಒಂದಿಷ್ಟು ಜೆಡಿಎಸ್ನಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಅದೇ ರೀತಿಯಾಗಿ ಅಲ್ಲಿನ ಅಭ್ಯರ್ಥಿ, ಗೆದ್ದಂತ ಅಭ್ಯರ್ಥಿ ಈಗ ಜೆಡಿಎಸ್ನ ಶಾಸಕರನ್ನ ಕರೆತರ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಹೇಳೋದು?
ಈಗ ನೋಡಿ ಸರ್, ಯಾವ ಗೊಂದಲನೂ ಇಲ್ಲ, ಏನೂ ಇಲ್ಲ. ಈಗ ಕಾಂಗ್ರೆಸ್ಗೆ ಈ ಪರಿಸ್ಥಿತಿ ಬಂದೈತಲ್ಲಪ್ಪ, 136 ಜನ ಇದ್ದೇವೆ, ಒಂದು ಪ್ರಾದೇಶಿಕ ಪಕ್ಷದ ಜನ ಬೇಕು ನಮಗೆ, ಅದು ಕರ್ತೈತೀವಿ ದುಡ್ಡು ಕೊಟ್ಟರೆ ಅಂತ ಹೇಳಿ ಏನೋ ಹೇಳವ್ರೆ ಅಂತ ಅಂದರು. ಕೊಟ್ಟರೆ ನಾವೇನಂತಾರೆ, ಯಾರು ಯಾವ ಇದಕ್ಕೆ ದುಡ್ಡು ಮಾರಾಟಕ್ಕಿಲ್ಲ MLAಗಳು ನಮ್ಮ ಪಕ್ಷದ. ಜನತೆ ಆಶೀರ್ವಾದ, ದೇವ್ರ ಆಶೀರ್ವಾದ ನಾವು ಇರ್ತೀವಿ. ಪಕ್ಷ ದೃಢವಾಗಿದೆ, ಯಾವ MLAಗಳು ಹೋಗುವಂಥ ಸನ್ನಿವೇಶ.
ಸರ್, ಈಗ GT ದೇವೇಗೌಡರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಕಡೆಗೆ ಒಲವು ತೋರ್ತಾ ಇದ್ದಾರೆ, ನಾಯಕರುಗಳನ್ನ ಭೇಟಿ ಆಗ್ತಿರುವಂತದ್ದು ನೋಡಿ.
ಎಲ್ಲ ಈಗ GT ದೇವೇಗೌಡರ ಬಗ್ಗೆ ನನಗೆ ಗೌರವ ಇದೆ. ಅವರೆಲ್ಲ ಕೂತು ನಾವು ಸರಿಪಡಿಸ್ಕೊತೀವಿ. ಯಾಕೆ ನೀವು ಯಾಕೆ ತಲೆ ಕೆಡಿಸ್ಕೊತೀರಿ? ಕಾಂಗ್ರೆಸ್ ಪಕ್ಷಕ್ಕೆ ಯಾಕಪ್ಪ ಆ ಚಿಂತೆ?
ಸರ್, ಈಗ ಕಾಂಗ್ರೆಸ್ ಎಲ್ಲಾದ್ರೂ ಒಂದು ಕಡೆ ಜೆಡಿಎಸ್ ಅನ್ನ ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದೆಯಾ?
ರೀ? ಮುಗಿಸೋದು ಯಾವಿದ್ರೂ ದೇವ್ರು ಮುಗಿಸ್ಬೇಕು, ಜನತೆ ಮುಗಿಸ್ಬೇಕು ಅಷ್ಟೇ ಹೊರತು ಯಾರು ಮುಗ್ಸೋಕ್ಕಾಗಲ್ಲ.
ಚನ್ನಪಟ್ಟಣದ ಸೋಲು, ನಿಖಿಲ್ ಕುಮಾರಸ್ವಾಮಿ ಅವರು ನಿಮಗೂ ಮಗ ಇದ್ದ ಹಾಗೆ ಯಾವ ರೀತಿಯಾಗಿ ಸ್ವೀಕಾರ?
ಸರ್, ಚನ್ನಪಟ್ಟಣ ಸೋಲು ಗೆಲುವು ಇರುತ್ತೆ, ನೆಕ್ಸ್ಟ್ ಗೆದ್ಕೋತಾರೆ, ಕೆಲಸ ಮಾಡ್ತೀವಿ, ಜನ ಆಶೀರ್ವಾದ, ದೇವ್ರ ಆಶೀರ್ವಾದ ಇದ್ರೆ ಗೆಲ್ಕೋತೀವಿ, ನಡೀರಿ.
ಸರ್, ಈಗ ಅಲ್ಲಿ ಮಾತಾಡ್ಬೇಕಾದ್ರೆ ನೀವು ಹೇಳಿದ್ರಿ GT ದೇವೇಗೌಡರು ಅರೆಸ್ಟ್ ಆಗುವಂತ ಸನ್ನಿವೇಶಗಳಾಗಿತ್ತು. ಆದ್ರೂ ಕೂಡ ಈಗ ಎಲ್ಲೋ GT ದೇವೇಗೌಡರು ಬೇರೆ ದಿಕ್ಕೆ.
ಅದು ಹೇಳಿದ್ನಲ್ರಿ, ಯಾವ ಥರ ಯಾವ ಕೇಸಲ್ಲಿ ಇದು ಆ ಟೈಮಲ್ಲಿ ಇಲ್ಲ ಅಂದರೆ ಅವರು ಹೆಂಗೆ ಅರೆಸ್ಟ್ ಆಗಬೇಕು, ನನ್ನ ಹೆಂಗೆ 20 ದಿನ ಜೈಲಲ್ಲಿ ಇಟ್ಟರು ಹಂಗೆ ಅವ್ರನ್ನೂ ಇಡೋರು. ಅವತ್ತು ಕುಮಾರಣ್ಣ ಗುಡುಗ್ದು ಹೋಗಿದ್ದು. ನಡೀರಿ.
ಇದಿಷ್ಟು ರೇವಣ್ಣ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಜು GC ಜೊತೆಗೆ ಚರಣ್, BTV news, Bengaluru.